ಮೊದಲಿಗೆ ಇಲ್ಲಿ ಬಂದಿರೋಂಥ ಗಣ್ಯ ವ್ಯಕ್ತಿಗಳಿಗೆ thank you ಹೇಳ್ತೀನಿ, ನಿಮ್ಮೆಲ್ರಿಗೂ thank you ಹೇಳ್ತೀನಿ. ಯಾಕೆಂದರೆ ನಿಮ್ಮ ಸಮಯನ ನಮಗೋಸ್ಕರ ಬಿಡುವಿಲ್ಲದೆ ಇದ್ರು ಬಿಡುವು ಮಾಡ್ಕೊಂಡು ಬಂದು ಚಿತ್ರನ ವೀಕ್ಷಿಸಿದ್ದೀರಾ. ನಾನೇನು ಹೇಳಬೇಕಾಗಿಲ್ಲ, ನೀವೇ ನೋಡಿದ್ದೀರಾ ಹೇಗಿದೆ ಅಂತ. ನಿಮ್ಗೆ ಏನು ಅನಿಸ್ತು ಅಂತ ನೀವೇ ಓಪನ್ ಆಗಿ ಒಪಿನಿಯನ್ ಹೇಳಿ. ಒಳ್ಳೇದಾಗಲಿ, ನೆಗೆಟಿವ್ ಆಗಲಿ, ಪಾಸಿಟಿವ್ ಆಗಲಿ, ನಾವು ತಿದ್ಕೋತೀವಿ. ಮುಂದೆ ಒಂದಿನ ದೊಡ್ಡ ಪ್ರಯತ್ನ ಮಾಡೇ ಮಾಡ್ತೀವಿ, ದೊಡ್ಡದಾಗಿ ಬೆಳಿತೀವಿ. ನಿಮ್ಮೆಲ್ಲರ ಆಶೀರ್ವಾದ ಯಾವಾಗಲೂ ನಮ್ಮ ಮೇಲೆ ಇರಬೇಕು ಅಂತ ತಿಳ್ಕೊತೀವಿ. ಫಸ್ಟ್ ಆಫ್ ಆಲ್ ಈ ಮೂವಿ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ನಾನು ಫಸ್ಟು 2% ಇಂಪಾರ್ಟೆಂಟ್ ಆದರು ಫಸ್ಟು ನವೀನ್ ಬ್ರೋ ಹಾಗೂ ದರ್ಶನ್, ಇವರಿಬ್ಬರೇ ನಂಗೆ ತುಂಬ ಹೆಲ್ಪ್ ಮಾಡಿದ್ದು. ಯಾಕೆಂದರೆ ಈ ಮೂವಿ ಮಾಡಬೇಕಾ ಬೇಡವಾ, ಮಾಡಿದ್ರೆ ಹೆಂಗೆ ಮಾಡಬೇಕು, ಓಲ್ಡ್ ವರ್ಷನೇ ತೋರಿಸ್ಬೇಕಾಗುತ್ತೆ. ಈಗ ಸರ್ ಎಂ ವಿಶ್ವೇಶ್ವರಯ್ಯ ಅಂದ್ರೆ ಆಗಿನ ಕಾಲಕ್ಕೆ ಹೋಗ್ಬೇಕು, ಆಗಿನ ಕಾಲದ ಐಟಮ್ಸ್ ಯಾವ್ಯಾವ ಥರ ಇರುತ್ತೆ, ಪ್ರಾಪರ್ಟೀಸ್ ಎಲ್ಲ ತಯಾರು ಮಾಡಿ ಮಾಡೋಕ್ಕೆ ತುಂಬ ಹೆಲ್ಪ್ ಮಾಡಿಕೊಟ್ಟು ನಮ್ಮ ದರ್ಶನ್ ಮತ್ತು ನವೀನ್ ಅಣ್ಣ, ಇವ್ರನ್ನ ಯಾವತ್ತೂ ಮರೆಯೋಕ್ಕಾಗಲ್ಲ. ಮತ್ತು ನಮ್ಮ ಟೆಕ್ನಿಷಿಯನ್ಸ್, ಕ್ಯಾಮ್ರಾ ವರ್ಕ್ ಹೇಗಿದೆ ಅಂತ ನೋಡಿದ್ದೀರಲ್ಲ, ಚೆನ್ನಾಗಿ ಬಂದಿದೆ ಕ್ಯಾಮ್ರಾ ವರ್ಕು, ವಿಷುವಲ್ ಎಲ್ಲ ಚೆನ್ನಾಗಿದೆಯಾ? ವಿಷುವಲ್ ಇದಕ್ಕೆ ಕ್ರೆಡಿಟ್ ಹೋಗ್ಬೇಕಾಗಿರೋದು ನಮ್ಮ ಜಗದೀಶ್ ಅವ್ರದ್ದು. ನಮ್ಮ ಜಗದೀಶ್ ಅವರು ಕ್ಯಾಮ್ರಾ ವರ್ಕ್ ಮಾಡಿದ್ರೆ ಯಾವಾಗಲೂ ಜೊತೆಗಿರ್ತಾರೆ. ಈ ಮೂವಿಗೂ ಫಸ್ಟ್ ಮೂವಿ ಮಾಡಿದಾಗ ಜೊತೆಗಿದ್ರು, ಸೆಕೆಂಡ್ ಮೂವಿಗೂ ಜೊತೆಗಿದ್ದಾರೆ, ಮುಂದೆನೂ ಜೊತೆಗಿರ್ತಾರೆ. ನೆಕ್ಸ್ಟ್ ಮ್ಯೂಸಿಕ್, ಸಂಗೀತ ಹೆಂಗಿತ್ತು, ಹಾಡು ಮ್ಯೂಸಿಕ್ ಹೆಂಗಿತ್ತು, ಚೆನ್ನಾಗಿತ್ತಾ? ಮ್ಯೂಸಿಕ್ ಮಾಡಿದವರು ಫ್ರಾಂಕ್ಲಿನ್ ರಾಕಿ ಅಂತ ಇಲ್ಲಿದ್ದಾರೆ ನೋಡಿ, ಇವರೇ ನಮ್ಮ ಫ್ರಾಂಕ್ಲಿನ್ ರಾಕಿ ಅಂತ. ಫಸ್ಟ್ನೇ ಮೂವಿಲೂ ಜೊತೆಗಿದ್ರು, ಈಗಲೂ ಜೊತೆಗಿದ್ದಾರೆ, ಮುಂದಕ್ಕೂ ಜೊತೆಗಿರ್ತಾರೆ. ಏನೇ ಚೇಂಜಸ್ ಬೇಕು ಅಂದ್ರೆ ಸ್ಪಾಟ್ ಅಲ್ಲಿ ಚೇಂಜ್ ಮಾಡ್ಕೊಡ್ತಾರೆ. ಬ್ರೋ ನಮ್ಗೆ ಇಷ್ಟ ಆಗಿಲ್ಲ, ಇದು ಚೇಂಜ್ ಮಾಡ್ಕೊಡಿ, ಅದು ಚೇಂಜ್ ಮಾಡ್ಕೊಡಿ ಅಂದ್ರೆ ತಪ್ಪು ತಿಳ್ಕೊಳ್ಳಲ್ಲ. ಓಕೆ ಬ್ರೋ, 2 ಗಂಟೆ ರಾತ್ರಿ ಕಾಲ್ ಮಾಡಿದ್ರು ಮಾಡಕ್ ರೆಡಿ ಇರ್ತಾರೆ. Thank you bro. Next ನಮ್ಮ ಆರ್ಟಿಸ್ಟ್ ಎಲ್ಲ ಇವರೆಲ್ಲ ಇದ್ರಲ್ಲ, ಇವರಿಂದ ನಾನು ಇಲ್ಲಿದ್ದೀನಿ. ಇವರೆಲ್ಲ ತುಂಬಾ ಹೆಲ್ಪ್ ಮಾಡಿಕೊಟ್ರು. ಆರ್ಟಿಸ್ಟ್ಗಳು ಮಾನಸಿ ಮೇಡಮ್ ಕಾಂತಾರದಲ್ಲಿ ಮದರ್ ಕ್ಯಾರೆಕ್ಟರ್ ಮಾಡಿದ್ರು, ಇದ್ರೊಳಗೆ ಮದರ್ ಕ್ಯಾರೆಕ್ಟರ್ ಮಾಡಿದ್ದಾರೆ. ಬರೋಕ್ಕಾಗಿಲ್ಲ, ಯಾವುದೋ ಬ್ಯುಸಿ ಇದ್ರು ಅನ್ನಾಗತ್ತೆ, ಅವರು ನಮ್ಗೆ ಹೆಲ್ಪ್ ಮಾಡಿದ್ದಾರೆ, ಅವ್ರಿಗೂ thanks ಹೇಳ್ತೀನಿ. ನಮ್ಮ ಕ್ಯಾಮ್ರಾಮ್ಯಾನು ಮತ್ತು ನಮ್ಮ ಆರ್ಟಿಸ್ಟ್ ಎಲ್ಲ ಹಗಲು ರಾತ್ರಿ ಅಂತ ನಿದ್ದೆ ಮಾಡದೆ ಈಗ ಪ್ರಾಜೆಕ್ಟ್ಗೋಸ್ಕರ ಕಷ್ಟ ಬಿದ್ದಿದ್ದಾರೆ. ನೈಟಲ್ಲೆಲ್ಲ ವರ್ಕ್ ಮಾಡಿದ್ದಾರೆ. ಬೆಳಿಗ್ಗೆ ಸ್ಟಾರ್ಟ್ ಆಯಿತು ಅಂದ್ರೆ ನೈಟು ಮಾರ್ನಿಂಗ್ 4 o'clockವರೆಗೂ ನಿದ್ದೆ ಎಲ್ಲ ವರ್ಕ್ ಮಾಡಿಕೊಟ್ಟಿದ್ದಾರೆ. ಎಲ್ರಿಗೂ thanks ಹೇಳ್ತೀನಿ, ಮತ್ತು ನಿಮ್ಗೆಲ್ರಿಗೂ thanks ಹೇಳ್ತೀನಿ. ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. Thank you so much.
Sir ಹಾಗೇ ರೀ
Next ನಮ್ಮ ಹೀರೋ ಅವರ ಅಭಿಪ್ರಾಯ.
ಸರ್, ಎಕ್ಸ್ಕ್ಯೂಸ್ ಇಲ್ಲಿ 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 ವಿಶ್ವೇಶ್ವರಯ್ಯ ಅವ್ರ ಬಗ್ಗೆ ಯಾಕೆ ಒಂದು ಶಾರ್ಟ್ ಫಿಲ್ಮ್ ಮಾಡಬೇಕು ಅಂತ ಅನಿಸ್ತು ನಿಮಗೆ?
ಅದು ನನಗೆ ಅನಿಸಿರ್ಲಿಲ್ಲ. ಫಸ್ಟ್ ಆಫ್ ಆಲ್ ನನಗೆ ಅನಿಸಿರ್ಲಿಲ್ಲ ಆ ಥರ ಮಾಡಬೇಕು ಅಂತ. ನಮ್ಮ ಫ್ರೆಂಡು, ನಾನು ನಮ್ಮ ಫ್ರೆಂಡು ಒಂದು ಜರ್ನಿ ಮಾಡಬೇಕಾಗಿರುತ್ತೆ. ಒಂದು ವರ್ಷ ಔಟ್ ಸೈಡ್ ಹೋಗಿರ್ತೀವಿ, ಅಲ್ಲಿ ಒಂದು ಕತೆ, ಈ ಕತೆ ಕೇಳ್ತೀವಿ ನಾವು. ಕೇಳಾದ್ಮೇಲೆ ನಾವು ಅವಾಗ ಇಂಡಸ್ಟ್ರಿಗೆ ಬರಬೇಕು ಅನ್ನೋ ಪ್ಲ್ಯಾನಿಂಗ್ ಇರಲಿಲ್ಲ. ಇಂಡಸ್ಟ್ರಿಗೆ ಬಂದು ನಾನು ಡೈರೆಕ್ಟರ್ ಆಗಬೇಕು, ನಾನು ಆ್ಯಕ್ಟರ್ ಆಗಬೇಕು ಅಂತ ಪ್ಲ್ಯಾನಿಂಗ್ ಇರಲಿಲ್ಲ. ಇಲ್ಲಿ ಬಂದಾದ್ಮೇಲೆ ಲಾಕ್ಡೌನ್ ಆಗುತ್ತಲ್ಲ, ಅದಕ್ಕೂ ಮುಂಚೆ ನಾನು ಹೇಳಿದೆ ನಾನು ಇಂಡಸ್ಟ್ರಿಗೆ ಹೋಗ್ಬೇಕು ಅನ್ಕೊಂಡಿದ್ದೆ. ದೊಡ್ಡ ಸ್ಟೋರಿ ರೆಡಿ ಆಗಿತ್ತು, ದೊಡ್ಡ ಮೂವಿಗೆ ದೊಡ್ಡ ಸ್ಟೋರಿ ರೆಡಿ ಆಗಿತ್ತು. ಹೀರೋ ಅಪ್ರೋಚ್ ಮಾಡಿದ್ವು, ಹೀರೋ ಓಕೆ ಆಗಿದ್ರು. ಪ್ರೊಡ್ಯೂಸರ್ ಅಪ್ರೋಚ್ ಆಗಿ ಪ್ರೊಡ್ಯೂಸರ್ ಓಕೆ ಆಗ್ಬೇಕಾದ್ರೆ ಲಾಕ್ಡೌನ್ ಆಗೋಯ್ತು. ಲಾಕ್ಡೌನ್ ಆದ್ಮೇಲೆ ಲಾಸ್ ಆಗ್ಬಿಡ್ತಾವಲ್ಲ, ಮುಂದೆ ಬರ್ಲಿಲ್ಲ ಯಾರು. ಅವಾಗ ಏನು ಅನ್ನಿಸ್ತು, ಮಾಡಬೇಕು ಏನಾದ್ರು ನಮ್ಮ ಟ್ಯಾಲೆಂಟ್ನ ನಾವು ತೋರಿಸ್ಕೋಬೇಕು ಅಂತ ಫಸ್ಟ್ ಮಾಡಿದ್ದೆ ನಾವು 1 ಅವರ್ ಅಂತ ಶಾರ್ಟ್ ಮೂವಿ ಮಾಡಿದ್ವು. 1 ಅವರ್ 2 ವರ್ಷ ಆಯಿತು ಅದು ರಿಲೀಸ್ ಆಗಿ. ಆಫ್ಟರ್ ಲಾಕ್ಡೌನಲ್ಲಿ ನಾವು ಸುಮ್ಮನೆ ಕೂತಿದ್ದಾಗ ನಮ್ಮ ಫ್ರೆಂಡ್ ಹೇಳ್ದ, ಮಗ ಸರ್ವೇ ವಿಶ್ವೇಶ್ವರ ಕತೆ ಕೇಳಿದ್ದೀವಲ್ಲ, ಅದು ಮಾಡೋಣ ಅಂತ. ಸರಿ, ಅದು ಮಾಡೋಕ್ಕೂ ಮುಂಚೆ ಅದು ನಿಜನಾ ಸುಳ್ಳ ಅಂತ ತಿಳ್ಕೊಬೇಕಲ್ಲ, ಅದಕ್ಕೋಸ್ಕರ ಬುಕ್ ಹುಡ್ಕುದ್ವು, ಯಾರು ಬರ್ದಿದ್ದಾರೆ ಬುಕ್ ಹುಡುಕಿ ಅದ್ರಲ್ಲಿ ಓದಿ ಅದು ನಿಜ ಇದೆ ಅಂತ ಮಾಡಕ್ ಕುತ್ಕೊಂಡಾಗ ಒಂದು ಅನಿಸ್ತಿತ್ತು, ಇದು ಮಾಡ್ಬೋದಾ, ನಮ್ಮ ಕೈಲಿ ಆಗುತ್ತಾ, ಏನೋ ತಪ್ಪು ಗಿಪ್ಪಾಗ್ಬಿಟ್ರೆ ಯಾರೋ ಏನು ಅನ್ಕೊಂಡ್ರೆ. ಅವಾಗ ನಮ್ಮ ಫ್ರೆಂಡ್ ಹೇಳ್ದ, ಪರವಾಗಿಲ್ಲ ಮಾಡೋಣ, ಟ್ರೈ ಮಾಡೋಣ, ಟ್ರೈ ಮಾಡೋಕ್ಕೇನು, ಎಷ್ಟೋ ಜನಕ್ಕೆ ಈ ಕತೆ ಗೊತ್ತಿರಲ್ಲ. ಸರ್.ಎಂ.ವಿ visvesvaraya ಅಂದರೆ ಕನ್ನಂಬಾಡಿ ಕಟ್ಟೆ ಕಟ್ಟಿದ್ದಾರೆ ಅನ್ಕೋತಾರೆ, ಆದ್ರೆ ಅವ್ರ ಬ್ಯಾಕ್ಗ್ರೌಂಡ್ ಹೆಂಗೆ, ಅವ್ರು ಹೆಂಗೆ ಬಂದರು, ಅವ್ರ ಕಷ್ಟ ಏನು, ಅದನ್ನ ಚಿಕ್ಕದಾಗಿ ತೋರಿಸೋಣ ಅಂದ್ಬಿಟ್ಟು ಒಂದು 22 ನಿಮಿಷ ಸ್ಕ್ರಿಪ್ಟ್ ಮಾಡಿದ್ವು. ಸ್ಕ್ರಿಪ್ಟು ಸ್ಟಾರ್ಟಿಂಗ್ ಏನಿತ್ತು ಅಂದರೆ, ಈ ಸ್ಕೂಲ್ದೇನು ಇರಲಿಲ್ಲ ಪಾರ್ಟು, ಸ್ಕೂಲ್ದೆಲ್ಲ ಇರಲಿಲ್ಲ, ಡೈರೆಕ್ಟ್ ಸರ್.ಎಂ.ವಿ visvesvaraya ಅವ್ರದ್ದು ಪಾರ್ಟ್ ತಗೊಳ್ಳೋಣ ಅಂತ ಪ್ಲ್ಯಾನ್ ಮಾಡಿದ್ವು. ಆದರೆ ಯಾಕೋ ನನ್ನ ಸ್ಟೋರಿನೇ ಬೇರೆ, ನಾನು ಯಾವತ್ತೂ ರಿವರ್ಸ್ ಹೇಳೋಣ ಕಥೆನ. ಜನರಿಗೆ ಡೈರೆಕ್ಟಾಗಿ ತಿನ್ನಿಸಿದ್ರೆ ತಿನ್ನಲ್ಲ ಜನರು, ಅದೇ ಉಲ್ಟಾ ಮಾಡಿ ತಿನ್ನಿಸಿದ್ರೆ ತಿಂತಾರೆ, ಅಯ್ಯೋ ಏನೋ ಇದೆ ಅಂತ. ಅದಕ್ಕೆ ನಾನು ಯಾವತ್ತೂ ರಿವರ್ಸ್ ಸ್ಕ್ರೀನ್ ಪ್ಲೇ ಮಾಡೋದು. ಅದಕ್ಕೆ ಯೋಚನೆ ಮಾಡಿದೆ, ಡೈರೆಕ್ಟಾಗಿ ಯಾಕೆ ಸರ್.ಎಂ.ವಿ visvesvaraya ಹೋಗ್ಬೇಕು, ನಾವು ಯಾರಿಗಾದ್ರು ಸಂದೇಶ ತಿಳಿಸ್ಬೇಕಲ್ಲ. ಈಗಿನ ಮಕ್ಕಳೇ ಮುಂದಿನ ಪ್ರಜೆಗಳು ಅಂತ ಹೇಳ್ತಾರಲ್ಲ, ಮಕ್ಕಳಿಗೋಸ್ಕರ ಮಾಡೋಣ. ಈಗ ಎಜುಕೇಷನ್ ಅಂದರೆ ಯಾರು ಇಂಟ್ರೆಸ್ಟ್ ಇಲ್ಲ, ಟಿಕ್ ಟಾಕು ಮೊಬೈಲ್ ಹಿಡ್ಕೊಂಡು ಯಾವಾಗ ಕೂತ್ಕೊಂತಾರೆ. ಎಜುಕೇಷನ್ ಪ್ರಾಮುಖ್ಯತೆ ಏನು, ಎಜುಕೇಷನಿಂದ ಯಾರು ಉದ್ಧಾರ ಆಗೋದು, ಓದೋದು ಏನೇನಾಗುತ್ತೆ ಅಂತ ಇದ್ರ ಮೂಲಕ ನಾವು ಸ್ಕ್ರಿಪ್ಟ್ ರೆಡಿ ಮಾಡಿ ಸ್ಕ್ರಿಪ್ಟ್ಗೆ ಒಂದು 6 ತಿಂಗಳು ಟೈಮ್ ತಗೊಂಡ್ವು. ಆಮೇಲೆ ಇದಕ್ಕೆ ಕಾಸ್ಟ್ಯೂಮ್ ಡಿಸೈನ್ ಹುಡುಕಿ ಕಾಸ್ಟ್ಯೂಮ್ ಡಿಸೈನರು ಹೆಲ್ಪ್ ಮಾಡಿದ್ರು. ನಮ್ಮ ಕಾಸ್ಟ್ಯೂಮ್ ಡಿಸೈನರ್ ಇಲ್ಲೇ ಇದ್ದಾರೆ, ತುಂಬ ಹೆಲ್ಪ್ ಮಾಡಿದ್ದಾರೆ, ಅವ್ರಿಗೂ thanks ಹೇಳಕ್ಕೆ ಬರ್ತೀನಿ. ಅವರು ಹೆಲ್ಪ್ ಮಾಡಿ ಮತ್ತು ಕಾಸ್ಟ್ಯೂಮ್ ಡಿಸೈನ್ ಮಾಡಿಸಿ, ಆಮೇಲೆ ನಮ್ಮ ಹೀರೋನ ಸಣ್ಣ ಮಾಡಿಸ್ಬೇಕಾಗಿತ್ತು, ದಪ್ಪ ಇದ್ರು ಅವರು, ಅವ್ರು ಸಣ್ಣ ಮಾಡೋಕೆ ಒಂದು 15 ಕೆಜಿ ಸಣ್ಣ ಮಾಡಿಸಿದ್ದೀವಿ ಮೂವಿಲಿ. ಅದಕ್ಕೆಲ್ಲ ಟೈಮ್ ತಗೊಂಡು ಮೂವಿ ಸ್ಟಾರ್ಟ್ ಆಯಿತು. ಸ್ಟಾರ್ಟ್ ಆಗಿ ಕಂಪ್ಲೀಟ್ ಆಯಿತು. ಈ ನಿಮ್ಗೆ ಏನು ಅನಿಸುತ್ತೆ, ಈ ಮೂವಿ ಎಷ್ಟು ದಿನದಲ್ಲಿ ಶೂಟ್ ಆಗಿದೆ ಅನಿಸುತ್ತೆ ನಿಮ್ಮ ಅಭಿಪ್ರಾಯ ಹೇಳಿ? ಎಸ್, ಇಷ್ಟು ದಿನ, ಇಷ್ಟು ದಿನ ಗೆಸ್ ಹೇಳಿ, ಇಷ್ಟು ದಿನದಲ್ಲಿ ಶೂಟ್ ಮಾಡಿದ್ದೀರಾ ಅಂತ. ನೆಕ್ಸ್ಟು 3, ನೆಕ್ಸ್ಟು ಹೇಳಿ ಹೇಳಿ ಎಷ್ಟು ನೆಕ್ಸ್ಟು? ಒಂದು ವಾರ. ಈ ಮೂವಿ ಶೂಟ್ ಮಾಡಿದ್ದು ಜಸ್ಟ್ 2 ನೈಟು 1 ಡೇ ಅಷ್ಟೇ, 2 ನೈಟು 1 ಡೇ. ಯಾಕೆಂದ್ರೆ ನಮ್ಮ ಹತ್ರ ದುಡ್ಡಿಲ್ಲ. ನೆಕ್ಸ್ಟ್ ಡೇ ಹೋಯ್ತು ಅಂದ್ರೆ ಕ್ಯಾಮ್ರಾಗೆ ದುಡ್ಡು ಹೋಗುತ್ತೆ, ಲೆನ್ಸ್ಗೆ ದುಡ್ಡು ಹೋಗುತ್ತೆ, ಅಲ್ಲಿ ಲೈಟಿಂಗ್ಸ್ ದುಡ್ಡು ಹೋಗುತ್ತೆ, ಅವ್ರಿಗೆಲ್ಲ ಪೇ ಮಾಡಕ್ಕೆ ನಮ್ಗೆ ದುಡ್ಡಿಲ್ಲ. ನಮ್ಮ ಫ್ರೆಂಡ್ ಹೇಳ್ದ ಫಸ್ಟು ಒಂದು ವಾರ ಮಾಡೋಣ ಅಂತ, ಆಮೇಲೆ ಜಾಸ್ತಿ ಆಗುತ್ತೆ ಅಂತ. ಸರಿ, ನಾನು ಹೇಳ್ದೆ, ನೀನೇನು ಬೇಡ, ನಾನು ಕೇಳಿದ್ ಕೊಡು, ನನಗೆ 2 ದಿನ ಟೈಮ್ ಕೊಡು, ನಾನು ಕೇಳಿದ್ ಕೊಡು, ನಾನು ತಕ್ಕೊಡ್ತೀನಿ, ನೀನು ಏನು ಕಾಂಪ್ರಮೈಸ್ ಆಗೋದು ಬೇಡ, ನಾನು ಏನು ಹೇಳ್ಬೇಕು ಅದು ಕೊಡು ಅಂದಾಗ ನಾನು ಕ್ಯಾಮ್ರಾಮನ್ ಹತ್ರ ಮಾತಾಡಿದೆ, ನಮ್ಮ ಜಗದೀಶ್ ಅವ್ರ ಹತ್ರ, ಬ್ರೋ 2 ದಿನ ಶೂಟ್ ಇರುತ್ತೆ, ನಿಮ್ಗೆ ಯಾವ ಲೈಟಿಂಗ್ಸ್ ಬೇಕು ಹೇಳಿ. ಅವ್ರು ಹೇಳಿದ್ರು ಲೊಕೇಶನ್ ನೋಡ್ಬೇಕು ಬ್ರೋ ಅಂದಾಗ ಲೊಕೇಶನ್ ಕರ್ಕೊಂಡೋಗಿ ಲೊಕೇಶನ್ ಎಲ್ಲ ತೋರಿಸಿದಾಗ, ಬ್ರೋ ಈ ಲೈಟ್ ಬೇಕು, 2 ದಿನ ಸಾಕು ಬ್ರೋ ಅಂದರು. ಎಲ್ಲ ಆರ್ಟಿಸ್ಟ್ಗಳು ಸಪೋರ್ಟ್ ಮಾಡಿದ್ರು, ಆರ್ಟಿಸ್ಟ್ಗಳು ಎಲ್ಲ ಬಂದರು. ಯಾವ ಡೇಟಿಗೆ ಟೈಮ್ ಕೊಟ್ಟರು ಎಲ್ಲ ಡೇಟಿಗೆ ಟೈಮ್ ಕೊಟ್ಟು ಆ ಕೆಲಸ ಮುಗಿಸ್ಕೊಟ್ರು. ನೈಟೆಲ್ಲ ಕಷ್ಟಪಟ್ಟು ಚೆನ್ನಾಗಿ ಕೆಲಸ ಮಾಡಿದ್ವಿ, ಚೆನ್ನಾಗಿ ವರ್ಕ್ ಮಾಡಿದ್ವಿ. ಪ್ರತಿಫಲ ನಿಮ್ಮ ಕಣ್ಮುಂದೆ ಕಾಣಿಸ್ತಾ ಇದೆ. ನೋಡಿ ಹೇಗೆ ಅನ್ನಿಸ್ತು ಅಂತ ನೀವೇ ಹೇಳ್ಬೇಕು ಆಮೇಲಿಂದ ನಿಮ್ಮ ಅಭಿಪ್ರಾಯನ.
ಯಾವ್ಯಾವ ಲೊಕೇಶನ್ ಶೂಟ್ ಮಾಡಿದ್ದೀರಾ?
ನಾವು ಲೊಕೇಶನ್ ಮಾಡಿದ್ದು ತುಮಕೂರು ಅಂತ ತಿಪಟೂರು, ಆಮೇಲಿಂದ ಇನ್ನೊಂದು ಚಿಕ್ಕನಾಯಕನಹಳ್ಳಿ ಮತ್ತು ಪಾಪನಕೋಣ ಅಂತ ತುಮಕೂರು ಹತ್ರ ಇರೋದು. ಅಲ್ಲಿ ರಜ್ಜಿ ಊರೇ, ಅಲ್ಲೇ ಲೊಕೇಶನ್ ಮಾಡಿದ್ದು. ಸ್ಕೂಲ್ ಬಂದು ಪಾಪನಕೋಣ ಅಂತ ಅಲ್ಲೇ ಶೂಟ್ ಮಾಡಿದ್ದು. ಎರಡು ಲೊಕೇಶನ್ ಅಷ್ಟೇ ಶೂಟ್ ಮಾಡಿದ್ದು.
ಕ್ಯಾಮ್ರಾ ಯಾವ್ದು ಯೂಸ್ ಮಾಡಿದ್ರಿ?
Camera Sony S3 camera ಬಂದು. ನೆಕ್ಸ್ಟ್ ಇನ್ಯಾರು ಕ್ವಶನ್ ಇದೆಯಾ?
ಬಜೆಟ್ ಎಷ್ಟಾಗಿದೆ?
ಬಜೆಟ್ ಒಂದು 5 lakhs, 5 ಲಕ್ಷ ಆಗಿದೆ, 5 ಲ್ಯಾಕ್ಸ್ವರೆಗೂ ಹೋಗಿದೆ.
5 lakh ಆಗಿದೆಯಾ? ಯಾವಾಗ ರಿಲೀಸ್ ಮಾಡ್ತೀರಾ?
ನೆಕ್ಸ್ಟ್ ಅನೌನ್ಸ್ ಮಾಡಿದ್ದಾರೆ ಜನವರಿ 13, 13ಕ್ಕೆ.
ಯಾವ ಚಾನಲಲ್ಲಿ?
ಗಲಾಟೆ ಬಾಯ್ಸ್ ಕ್ರಿಯೇಷನ್ ಅಂತ ನಮ್ಮದೇ ಓನ್ ಚಾನಲ್ ಇದೆ, ಅದರಲ್ಲೇ ರಿಲೀಸ್ ಮಾಡ್ತಾ ಇದ್ವಿ. ಎಲ್ಲ ಒಂದು ಸಪೋರ್ಟ್ ಮಾಡಿ, ನೋಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮಂಥವ್ರಿಂದ ನಮ್ಮಂಥವ್ರು, ನೀವಿಲ್ಲಿಂದ ನಾವಿಲ್ಲ. ಇವೆಲ್ಲ ಎಷ್ಟು ಸಹಾಯ ಮಾಡ್ತೀರೋ ಅಷ್ಟು ಉಪಯೋಗ ಆಗುತ್ತೆ. ದಯಮಾಡಿ ಈ ಫಿಲಮ್ನ ಎಲ್ಲರಿಗೂ ಮುಟ್ಟೋ ಥರ ಮಾಡಿ. ಏನು ಅನ್ನಿಸ್ತು ಅಂತ ಹೇಳಿ. 2023ಗೆ ಬೆಸ್ಟ್ ಕನ್ನಡ ಫಿಲಮ್ ಅಂತ ಅವಾರ್ಡ್ ಸಿಕ್ಕಿದೆ. ದೊಡ್ಡ ದೊಡ್ಡ ಆಕ್ಟರ್ಗಳಿಗೆ, ಚಾರ್ಲಿ ಇರ್ಬೋದು, ಕಾಂತಾರ ಇರ್ಬೋದು, ಅಂತ ಸ್ಟೇಜಲ್ಲಿ ಹೋಗಿ ನಾವು ಕನ್ನಡ ಬೆಸ್ಟ್ ಶಾರ್ಟ್ ಫಿಲಮ್ ಅಂತ ಅವಾರ್ಡ್ ತಗೊಂಡು ಬಂದಿದ್ದೀವಿ. ಅದಕ್ಕೆಲ್ಲ thanks ಹೇಳ್ತೀವಿ. ಅವಾರ್ಡ್ನೆಲ್ಲ ನಮ್ಮ ಟೀಮ್ಗೆ ಸಬ್ಮಿಟ್ ಮಾಡ್ತಾ ಇದ್ದೀವಿ. ಎಲ್ಲರಿಗೂ thank you so much. ಇದು ನನ್ನಿಂದ ಒಬ್ಬರಿಂದ ಅಲ್ಲ, ನಮ್ಮ ಟೀಮಿಂದ ಅವ್ರಿಗೆಲ್ಲ thank you ಹೇಳ್ತಾ ಇದ್ದೀನಿ. Thank you.
Visvesvaraya ಪಾತ್ರ ಮಾಡಿದವ್ರು ಬಂದಿಲ್ವಾ?
ಹಾಂ, ಇದಾರಲ್ಲ ನೋಡಿ, ಇದೇ ಅನ್ನೋದು. ಅವ್ರ ಪಾತ್ರ ಮಾಡಿದ್ರೆ ಕಣ್ಣು ಮುಂದೆ ಇದ್ರು ಕಾಣಲ್ಲ ನಿಮಗೆ. ಕಾಣಿಸ್ತಾ ಇದ್ದೀನಿ ನೋಡಿ, ಅವರೇ ನಮ್ಮ ಹೀರೋ. ಬನ್ನಿ.